ಇಲ್ಲಿ ಸೇರಿಸ ಸೇರಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಕುಟುಂಬ ಸದಸ್ಯರುಗಳು ಇಲ್ಲೆಲ್ಲಿರ್ತಕ್ಕಂಥವರೆಲ್ಲ ಕೂಡ ಒಂದೇ ಮನೆಯ ಕುಟುಂಬದ ಸದಸ್ಯರುಗಳು ಎಲ್ರಿಗೂ ನಮಸ್ಕರಿಸಿ ಸಾಗಿಸ್ತಾ ಅದೇ ರೀತಿಯಾಗಿ ಮಾಧ್ಯಮದ ಮಿತ್ರರಿಗೂ ಸಾಗಿಸ್ತಾ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅರೆ ಅಲೆಮಾರಿ ಸೂಕ್ಷ್ಮ ಅತಿಸೂಕ್ಷ್ಮ ಜನಾಂಗಗಳ ಒಂದು ಅಭಿವೃದ್ಧಿಗಾಗಿ ಒಂದು ಸಮಿತಿಯನ್ನು ರಚಿಸಲ್ಪಟ್ಟಿದೆ ಆ ಸಮಿತಿಗೆ ಇವತ್ತು ನಮ್ಮ ಮುಲ್ಬಾಲ್ ತಾಲೂಕಿನ ಮಲ್ಲಾಯ್ಕರಳ್ಳಿ ಗ್ರಾಮ ಪಂಚಾಯತಿ ಸೇರಿರತಕ್ಕಂಥ ಬಸವರಾಜ್ಪುರ ಗ್ರಾಮದ ಅದು ಆ ಒಂದು ಅಲೆಮಾರಿ ಅರೆ ಅಲೆಮಾರಿ ಜನಾಂಗಕ್ಕೆ ಸೇರಿದವ್ರನ್ನೇ ಅದಕ್ಕೆ ನೇಮಕಾತಿ ಮಾಡಬೇಕು ಆ ನಿಟ್ಟಿನಲ್ಲಿ ನಮ್ಮ ದಂಬರ ಅಂತಾರ ನೀವು ದಂಬರ ದಂಬರ ಜನಾಂಗಕ್ಕೆ ಸೇರಿರ್ತಕ್ಕಂಥ ಮೋಹನ್ ರೆಡ್ಡಿ ಅಂತ ಇತ್ತು ನಮ್ಮ ಸಕ್ರಿಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಈ ಹಿಂದೆ ಗ್ರಾಮ ಪಂಚಾಯತಿ ಸದಸ್ಯನ ಕೂಡ ಒಂದು ಸದಸ್ಯಾಗಿ ಸೇವೆ ಸಲ್ಲಿಸಿರ್ತಾನೆ ಆಮೇಲೆ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ತೊಡಸ್ಕೊಂಡು ಎಲ್ಲ ಕೆಲಸ ಕಾರ್ಯಗಳು ಇದ್ದಾನೆ ಇವತ್ತು ಅದನ್ನು ಗುರುತಿಸಿ ನಮ್ಮ ಘನ ಸರ್ಕಾರ ನಮ್ಮ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜಿಲ್ಲಾ ಮಟ್ಟದ ಅನುಷ್ಠಾನ ಸಮಿತಿಯನ್ನು ರಚ ರಚನೆ ಮಾಡುವಾಗ ಇಲ್ಲಿನ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ವಿ ಆದಿನಾರಾಯಣರವರು ಮತ್ತು ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅನಿಲ್ ಕುಮಾರ್ ಅವರು ಎಮ್ ಎಲ್ ಸಿ ಎಮ್ ಎಲ್ ಎ ಅನಿಲ್ ಕುಮಾರ್ ಅವರು ಅದೇ ರೀತಿಯಾಗಿ ನಜೀರ್ ಅಹಮದ್ ಅವರು ಇವರೆಲ್ಲರ ಒಂದು ಶಿಫಾರಸಿನೊಂದಿಗೆ ಇವತ್ತು ಈ ನೇಮಕ ಮಾಡಲಾಗಿದೆ ನಾನು ಕೂಡ ಈ ಸಂದರ್ಭದಲ್ಲಿ ಭಾಳ ಏನು ಏನಂತಂದರೆ ಈ ಹಿಂದೆ ನಮ್ಮ ತಾಲ್ಲೂಕು ಇದು ಈಗ ಮೋಹನ್ ಅವರನ್ನ ಆಯ್ಕೆ ಮಾಡೋದು ಸೂಕ್ತವಾಗಿದೆ ಅದನ್ನು ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತ ಅದರಿಂದ ಅವ್ರು ಮಾಡಿರೋದಕ್ಕೆ ತೃಪ್ತಿಯಾಗಿದೆ ಅದೇ ರೀತಿಯಾಗಿ ನಮ್ಮ ಮಲ್ನಾಯ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ನಾಯಕರು ಕೂಡ ಭಾಳ ಪಟ್ಟು ಅದಕ್ಕೆ ಇವತ್ತಾಗಿರೋದಕ್ಕೆ ಅಭಿನಂದನೆ ಸಲ್ಲಿಸಬೇಕು ಅಂತ ಬಂದಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ನಮ್ಮ ಮೋಹನ್ ಅವರು ಮುಂದಿನ ದಿನಗಳಲ್ಲಿ ಏನು ಬಡಬಗ್ಗರಿದ್ದಾರೋ ಅವರೆಲ್ಲರಿಗೂ ಕೂಡ ಫಲಾನುಭವಿಗಳನ್ನು ಆಯ್ಕೆ ಮಾಡುವಾಗ ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ಯಾರು ನಿಜವಾಗ್ಲೂ ಬೇರೆ ಬೇಡಿಕೆ ಇರ್ತಕ್ಕಂಥ ಫಲಾನುಭವಿಗಳಿರ್ತಾರೋ ಅಂಥವ್ರನ್ನ ಆಯ್ಕೆ ಮಾಡಬೇಕು ಅಂತ ಒಂದು ಕಿವಿ ಮಾತು ಹೇಳೋದಕ್ಕೆ ಕೂಡ ಇಚ್ಛೆ ಪಡ್ತೀನಿ ಆಮೇಲೆ ಇದೇ ರೀತಿಯಾಗಿ ಇನ್ನೂ ಹಲವಾರು ಸಂಸ್ಥೆಗಳಿದ್ದಾವೆ ಹಲವಾರು ಕಮಿಟಿಗಳಿದ್ದಾವೆ ಕಾಂಗ್ರೆಸ್ ಪಕ್ಷದಲ್ಲಿ ಇವನ್ನೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಇವನ್ನೆಲ್ಲ ಕೂಡ ಅನುಷ್ಠಾನ ಮಾಡೋದಕ್ಕೆ ಮಾಡ್ತಾ ಇದೀವಿ ಎಲ್ಲ ನಮ್ಮ ನಾಯಕರು ಅದಕ್ಕೆ ಸ್ಪಂದಿಸ್ತಾ ಇದ್ದಾರೆ ಆಮೇಲೆ ನಾನು ವಿಶೇಷವಾಗಿ ಇವತ್ತೊಂದು ಸಂದರ್ಭದಲ್ಲಿ ಸಂದರ್ಭದಲ್ಲಿ ನಾಳೆ ಇಪ್ಪತ್ತಾರು ಇಪ್ಪತ್ತೇಳರಂದು ಬೆಳಗಾವಿಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿವೇಶನ ಇದೆ ಪೂಜಾ ಬಾಪೂಜಿಯವರು ಮಹಾತ್ಮ ಗಾಂಧೀಜಿಯವರು ಬೆಳಗಾಮಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆಸಿ ಈ ತಿಂಗಳ ಇಪ್ಪತ್ತಾರು ಇವತ್ತು ಇಪ್ಪತ್ತೇಳಕ್ಕೆ ನೂರು ವರ್ಷಗಳ ಇತಿಹಾಸ ಆಗಿದೆ ನೂರು ವರ್ಷಗಳ ಹಿಂದೆ ಅಲ್ಲಿ ನಡೆದಿರತಕ್ಕಂಥ ಕಾಂಗ್ರೆಸ್ ಪಕ್ಷದ ಒಂದು ಸಂಘಟನೆ ಏನಿದೆಯೋ ಆ ಒಂದು ಸಂಘಟನೆ ಆವತ್ತನ್ನು ಮಾಡಿರೋದ್ರಿಂದ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ರಾಜ್ಯ ಇದೆ ಅಂತಂದರೆ ಹತೋಷಯಕ್ತಿ ಆಗಲಾರದು ಈ ಹಿನ್ನೆಲೆಯಲ್ಲಿ ಅಲ್ಲಿಗೆ ಎಲ್ಲ ಮೂಲ ಮೂಲಗಳಿಂದ ಕೂಡ ಬರ್ತಾ ಇದ್ದಾರೆ ನನ್ನ ಅನಿಸಿಕೆ ಪ್ರಕಾರ ಇದು ನನ್ನ ವೈಯಕ್ತಿಕ ಅನಿಸಿಕೆ ಅಧಿವೇಶನ ಆದಮೇಲೆ ಜನವರಿ ತಿಂಗಳಲ್ಲಿ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಕಾಂಗ್ರೆಸ್ಸಲ್ಲಿ ಭಾರಿ ಬದಲಾವಣೆಗಳಾಗುವ ಮುನ್ಸೂಚನೆ ಇದೆ ಅಂತ ನನಗೆ ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ ಕಾಂಗ್ರೆಸ್ಗೆ ಒಳ್ಳೆಯ ದಿನಗಳು ಬರ್ತಾ ಇದೆ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಜನಸೇವೆ ಮಾಡುವಂಥ ಶಕ್ತಿ ಕಾಂಗ್ರೆಸ್ ಬರುತ್ತೆ ಅಂಥೇಳಿ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೀನಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಲ್ಲೂ ಕೂಡ ನಾನು ಕಿವಿ ಮಾತು ಹೇಳೋದೇನಂತಂದರೆ ಪಕ್ಷಕ್ಕಾಗಿ ದುಡಿದಾಗ ಒಂದಲ್ಲ ಒಂದು ದಿವಸ ಗುರ್ಸ್ತಾರೆ ಒಂದಲ್ಲ ಒಂದ ಗುರ್ಸಿ ಅವರಿಗೆ ಸೂಕ್ತ ಸ್ಥಾನಮಾನ ಸಿಗತ್ತೆ ಆದ್ರಿಂದ ನಾನು ಕೈಮುಗಿದು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾಂಗ್ರೆಸ್ ಬದ್ಧಗಳಲ್ಲೂ ಪ್ರಾರ್ಥನೆ ಮಾಡ್ತೀನಿ ಪಕ್ಷ ನಿಷ್ಠೆ ಇರಲಿ ಪಕ್ಷಕ್ಕಾಗಿ ಮಾಡಿ ಆಮೇಲೆ ಪಕ್ಷಕ್ಕೆ ಸೇರ್ಪಡೆ ಆಗುವಂಥವ್ರು ನಮ್ಮ ಯಾರಾದರೂ ಇದ್ದರೂ ಕೂಡ ನಿಮ್ಮ ಪಂಚಾಯತ್ಗಳಲ್ಲಾಗಲಿ ತಾಲ್ಲೂಕಲ್ಲಾಗಲಿ ಎಲ್ಲೇ ಆಗಲಿ ಅವ್ರು ಸೇರ್ತಾರೆ ಬರ್ತಾರೆ ಅನ್ನೋಂಗಿದ್ರೆ ಅವ್ರ ಮನೆ ಬಾಗಿಲಿಗೆ ಹೋಗಿ ಕರ್ಕೊಂಡು ಬಂದು ಪಕ್ಷನ ಕಟ್ಟುವಂಥ ಒಂದು ಜವಾಬ್ದಾರಿಯನ್ನ ತಗೊಳ್ಳೋಣ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ ಸಾಮಾನ್ಯ ಕಾರ್ಯಕರ್ತನನ್ನು ಗುರುತಿಸಿ ನನಗೆ ಇವತ್ತು ಒಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನ ಮಾಡಿದ್ದಾರೆ ಅದು ನನಗೆ ಅದು ದೊಡ್ಡ ಹುದ್ದೆ ಅನ್ನೋದಕ್ಕಿಂತ ಆ ಹುದ್ದೆ ಗೌರವ ಕೊಡಬೇಕು ನನ್ನ ಏನು ಕೆಲಸ ಮಾಡಬೇಕು ಅದನ್ನು ಮಾಡೋದಕ್ಕೆ ನಾನು ಬದ್ಧನಾಗಿದ್ದೀನಿ ಇದರ ಜೊತೆಗೆ ಒಂದು ಕಡೆ ಕಾಂಗ್ರೆಸ್ ಭವನ ಕಟ್ಟಬೇಕು ಅಂತ ಕೂಡ ಮಾಡ್ತಾಯಿದ್ದೀವಿ ಶೀಘ್ರದಲ್ಲೇ ಅದು ಒಂದು ಶಂಕುಸ್ಥಾಪನೆಯನ್ನು ಮಾನ್ಯ ರಾಹುಲ್ ಗಾಂಧಿ ಅವರೇ ವರ್ಚುವಲ್ ಮುಖಾಂತರ ಮಾಡಬೇಕು ಅಂತಿದ್ದಾರೆ ಬಟ್ ನನ್ನ ಇದ್ರ ಪ್ರಕಾರ ನಮ್ಮ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಮಾತಾಡಿದಾಗ ನಾನೇ ಖುದ್ದು ಬಂದು ಮಾಡ್ತೀನಿ ಅಂತ ಹೇಳಿದ್ದಾರೆ ಮುಂದಿನ ದಿನಗಳಲ್ಲ ತಿಳಿಸೋಣ ಎಲ್ರಿಗೂ ಒಂದಿಸುತ್ತ ಕಾಂಗ್ರೆಸ್ ಪಕ್ಷ ಕಟ್ಟೋದ್ರಲ್ಲಿ ನಿಮ್ಮ ನಮ್ಮ ಎಲ್ಲರ ಸಹಕಾರ పక్షా కట్టోణ జన సహాయ మారణ అంత సందర్భకి ఇష్టపడతాను థ్యాంక్ యూ